ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನರಸಿಂಹ ಜಯಂತಿಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. 21 ಅಥವಾ 22 ಯಾವ ದಿನ ನರಸಿಂಹ ಸ್ವಾಮಿ ಜಯಂತಿಯನ್ನ ಆಚರಣೆ ಮಾಡಬೇಕು? ಯಾಕಂದ್ರೆ ಕೆಲವ್ರಿಗೆ ಲಕ್ಷ್ಮೀ ನರಸಿಂಹ ಸ್ವಾಮಿ ಮನೆ ದೇವರು ಕೂಡ ಆಗಿರುತ್ತೆ. ಅವ್ರಿಗೂ ಕೂಡ ಕೆಲವೊಂದಷ್ಟು ಗೊಂದಲಗಳಿರುತ್ತೆ. ಒಂದು ಕ್ಯಾಲೆಂಡರ್ ಅಲ್ಲಿ 21ನೇ ತಾರೀಕು ಮಂಗಳವಾರ ಅಂತ ಕೊಟ್ಟಿದ್ದಾರೆ. ಕೆಲವೊಂದು ಕ್ಯಾಲೆಂಡರ್ಗಳಲ್ಲಿ 22ನೇ ತಾರೀಕು ಬುಧವಾರ ಅಂತ ಕೊಟ್ಟಿದ್ದಾರೆ. ಹಾಗಾಗಿ ಕನ್ಫ್ಯೂಷನ್ ಅಂತೂ ಇದ್ದೇ ಇರುತ್ತೆ ಅಲ್ವಾ? ಯಾವ ದಿನ ನರಸಿಂಹಸ್ವಾಮಿ ಜಯಂತಿಯನ್ನ ಆಚರಣೆ ಮಾಡಬೇಕು, ಪೂಜಾ ವಿಧಾನ, ಶುಭ ಮುಹೂರ್ತ, ಅದ್ರ ಜೊತೆಗೆ ಯಾವ ಮಂತ್ರವನ್ನ ಹೇಳಬೇಕು ಅನ್ನೋ ಸಂಪೂರ್ಣ ಮಾಹಿತಿಯನ್ನ ಹಂತ ಹಂತವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಷ್ಣುವಿನ ದಶಾವತಾರಗಳಲ್ಲಿ ನರಸಿಂಹ ಅವತಾರ ಕೂಡ ಒಂದು. ಇದು ವಿಷ್ಣುವಿನ 4ನೇ ಅವತಾರ ಆಗಿರುತ್ತೆ. ತುಂಬಾನೇ ಉಗ್ರವಾದಂತ ಅವತಾರ ಅಂತಾನೆ ಹೇಳ್ಬಹುದು. ಆದ್ರೆ ಆ ಭಗವಂತನ ಪ್ರತಿಯೊಂದು ಅವತಾರದ ಹಿಂದೆ ಕೂಡ ಒಂದೊಂದು ಕತೆ ಇದ್ದೇ ಇರುತ್ತೆ. ಅಂದ್ರೆ ಕೆಟ್ಟದರ ವಿರುದ್ಧ ವಿಜಯವನ್ನ ಸಾಧಿಸೋ ಸಲುವಾಗಿ, ಕೆಟ್ಟದನ್ನ ನಿರ್ಮೂಲ ಮಾಡೋ ಸಲುವಾಗಿ ಭಗವಂತನ ಅವತಾರಗಳು ಕೂಡ ಆಗ್ತಾ ಇರತ್ತೆ. ಅದೇ ರೀತಿನಲ್ಲೇ ಕೆಟ್ಟದ್ದು ರಾಕ್ಷಸತ್ವವನ್ನ ಕೊನೆಗಾಣಿಸುವ ಸಲುವಾಗಿ ಈ ಒಂದು ನರಸಿಂಹ ಸ್ವಾಮಿಯ ಅವತಾರ ಕೂಡ ಆಗಿದೆ. ಅದೇ ರೀತಿ ಇದೇ 2024 ಮೇ 21 ಅಥವಾ 22 ಯಾವ ದಿನ ನರಸಿಂಹ ಜಯಂತಿಯನ್ನ ಆಚರಣೆ ಮಾಡಬೇಕು, ಪೂಜಾ ವಿಧಾನ, ಸಂಪೂರ್ಣ ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ವೈಶಾಖ ಮಾಸದ ಶುಕ್ಲ ಪಕ್ಷದ ಚತುರ್ದಶಿ ತಿಥಿಯಲ್ಲಿ ಸ್ವಾತಿ ನಕ್ಷತ್ರದಲ್ಲಿ ಸಂಜೆ ಸೂರ್ಯಾಸ್ತದ ನಂತರ ನರಸಿಂಹ ಸ್ವಾಮಿಯ ಅವತಾರವಾಗುತ್ತೆ. ಇದೇ 2024 ಮೇ 21ನೇ ತಾರೀಕು ಮಂಗಳವಾರ ಬೆಳಗ್ಗೆ ಸ್ವಾತಿ ನಕ್ಷತ್ರ ಏನೋ ಇರುತ್ತೆ. ಆದ್ರೆ ಚತುರ್ದಶಿ ತಿಥಿ ಪ್ರಾರಂಭ ಆಗೋದು ಸಂಜೆ 5:39. ಮೇ 22ನೇ ತಾರೀಕು ಬುಧವಾರ ಸಂಜೆ 6:50 ಚತುರ್ದಶಿ ತಿಥಿ ಮುಕ್ತಾಯ ಆಗುತ್ತೆ. ಅದೇ ದಿನ ಬೆಳಗ್ಗೆ ಅಂದ್ರೆ 22ನೇ ತಾರೀಕು ಬುಧವಾರ ಬೆಳಗ್ಗೆ 7:47ವರೆಗೂ ಸ್ವಾತಿ ನಕ್ಷತ್ರ ಕೂಡ ಇರುತ್ತೆ. ಅಂದ್ರೆ ನಮಗೆ 22ನೇ ತಾರೀಕು ಸೂರ್ಯೋದಯ ಕಾಲಕ್ಕೆ ಚತುರ್ದಶಿ ತಿಥಿ ಮತ್ತೆ ಸ್ವಾತಿ ನಕ್ಷತ್ರ ಎರಡು ಇರುತ್ತೆ. ಹಾಗಾಗಿ ಕೆಲವು ಕಡೆ ಮಂಗಳವಾರ ಸಂಜೆನೆ ಸೂರ್ಯಾಸ್ತದ ನಂತರ ಕೂಡ ಪೂಜೆನ ಮಾಡ್ತಾರೆ. ಇನ್ನು ಕೆಲವು ಕಡೆ ಬುಧವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೂ ಕೂಡ ಪೂಜೆನ ಮಾಡ್ತಾರೆ. ಹಾಗಾಗಿ ಎರಡು ದಿನ ಕೂಡ ನರಸಿಂಹಸ್ವಾಮಿ ಜಯಂತಿಯನ್ನ ಆಚರಣೆ ಮಾಡಬಹುದು. ಸರಳವಾದ ವಿಧಾನ ಮತ್ತು ಯಾವ ಮಂತ್ರ ಪಠನೆ ಮಾಡಬೇಕು, ಯಾವ ಶುಭ ಸಮಯದಲ್ಲಿ ಪೂಜೆ ಮಾಡಬೇಕು, ಪೂಜಾ ವಿಧಾನ ಕೂಡ ತಿಳ್ಕೊಳ್ಳೋಣ ಬನ್ನಿ. 21ನೇ ತಾರೀಕು ಮಂಗಳವಾರ ಪೂಜೆ ಮಾಡೋದಾದ್ರೆ ಸಂಜೆ 4:30 ಸಂಜೆ 7 ಗಂಟೆವರೆಗೂ ಪೂಜೆನ ಮಾಡ್ಕೋಬಹುದು. ಮನೆಯಲ್ಲಾಗ್ಲಿ ಅಥವಾ ದೇವಸ್ಥಾನಗಳಿಗೂ ಕೂಡ ಹೋಗಿ ಬರಬಹುದು, ತುಂಬಾನೇ ಒಳ್ಳೇದು. ಇನ್ನು 22ನೇ ತಾರೀಕು ಬುಧವಾರ ಪೂಜೆ ಮಾಡೋರಾದ್ರೆ ಬೆಳಗ್ಗೆ 7 ಗಂಟೆ ಒಳಗಾಗಿ ಪೂಜೆನ ಮುಗಿಸ್ಕೋಬೇಕು.
ಮನೆ ದೇವರು ಲಕ್ಷ್ಮೀ ನರಸಿಂಹ ಸ್ವಾಮಿ ಆಗಿರೋಂಥವ್ರು ಮನೆಗಳಲ್ಲಿ ಫೋಟೋ ವಿಗ್ರಹಗಳನ್ನ ಇಟ್ಕೊಂಡಿರ್ತಾರೆ. ಅವರು ಆ ದಿನ ವಿಶೇಷ ಪೂಜೆಗಳನ್ನ ಮಾಡ್ಕೋತಾರೆ. ಕೆಲವರು ಅಂದ್ರೆ ತುಂಬಾ ಜನ ಮನೆಯಲ್ಲಿ ನರಸಿಂಹ ಸ್ವಾಮಿಯ ಫೋಟೋ ಆಗ್ಲಿ ವಿಗ್ರಹಗಳಾಗ್ಲಿ ಇಟ್ಕೊಳ್ಳೋದಿಲ್ಲ. ಯಾಕಂದ್ರೆ ಅದು ಅವರ ಉಗ್ರ ರೂಪ ಆಗಿರುತ್ತೆ, ಮನೆಯಲ್ಲಿ ಇಡಬಾರ್ದು ಅನ್ನುವಂಥ ತಪ್ಪು ಕಲ್ಪನೆ ಇರುತ್ತೆ. ಆದ್ರೆ ಒಂದು ತಿಳ್ಕೊಳ್ಳಿ, ಕೈಯಲ್ಲಿ ಆಯುಧಗಳು ಇರೋ ಅಂತ ಮತ್ತೆ ಮುಖದಲ್ಲಿ ಯಾವಾಗ್ಲೂ ಉಗ್ರವಾದ ಒಂದು ಭಾವನೆ ಇರುವಂತ ಫೋಟೋಗಳನ್ನ ಇಟ್ಕೋಬಾರ್ದು ಅಷ್ಟೇನೆ. ಶಾಂತ ಸ್ವರೂಪ ಆಗಿರುವಂತ ಫೋಟೋಗಳನ್ನ ಇಟ್ಕೋಬಹುದು. ನರಸಿಂಹ ಸ್ವಾಮಿ ಯಾವಾಗ್ಲೂ ಲಕ್ಷ್ಮಿಯನ್ನ ಅವರ ತೊಡೆ ಮೇಲೆ ಕೂರಿಸ್ಕೊಂಡಿರ್ತಾರೆ. ಅಂತ ಒಂದು ಸೌಮ್ಯವಾದ ಮುಖಭಾವ ಇರುವಂತ ಫೋಟೋಗಳನ್ನ ಖಂಡಿತವಾಗ್ಲೂ ಮನೇಲಿ ಇಟ್ಕೋಬಹುದು, ತುಂಬಾ ಒಳ್ಳೇದು. ಆದಷ್ಟು ಕೆಟ್ಟ ನೆಗೆಟಿವಿಟಿ ಅನ್ನೋದು ಕಡಿಮೆ ಆಗತ್ತೆ. ಮನೆಯಲ್ಲಿ ಗಂಡಸರಿಗೆ ಆಗಿರಬಹುದು, ಮಕ್ಳಿಗೆ ಆಗಿರಬಹುದು, ಹೆಣ್ಣು ಮಕ್ಳಿಗೆ ಆಗಿರಬಹುದು, ಮಾತಿಗೆ ಮುಂಚೆ ಯಾರಿಗೆ ತುಂಬಾ ಕೋಪ ಬರುತ್ತೆ ಅಂತಾರೋ ಅವರು ಹೆಚ್ಚಾಗಿ ನರಸಿಂಹ ಸ್ವಾಮಿಯನ್ನ ಪೂಜೆ ಮಾಡೋದ್ರಿಂದ ಕೋಪ ಅನ್ನೋದು ಕಡಿಮೆ ಆಗುತ್ತೆ. ನರಸಿಂಹ ಸ್ವಾಮಿಯ ಅವತಾರದ ಬಗ್ಗೆ ಸಾಕಷ್ಟು ಕತೆಗಳನ್ನ ನೀವು ಕೇಳೇ ಇರ್ತೀರಾ ಅಲ್ವಾ? ರಾಕ್ಷಸರು ಎಷ್ಟೇ ಬುದ್ಧಿವಂತಿಕೆಯಿಂದ ವರವನ್ನ ಕೇಳಿದ್ರು ಕೂಡ ಪ್ರತಿಯೊಂದು ಕಥೆಯಲ್ಲೂ ಅವರ ವರನೇ ಅವ್ರಿಗೆ ಶಾಪ ಆಗಿರತ್ತೆ. ಹಾಗಾಗಿನೇ ನಾವು ಅಷ್ಟೇ ದೇವರ ಹತ್ರ ಏನೇ ಬೇಡಿಕೆಯನ್ನ ಇಟ್ರು ತುಂಬಾ ಸಲ ಯೋಚನೆ ಮಾಡಿ ನಾವ್ ಏನ್ ಕೇಳ್ಬೇಕು ಏನ್ ಕೇಳ್ಬಾರ್ದು ಅನ್ನೋದನ್ನ ಯೋಚನೆ ಮಾಡಿ ನಾವು ಕೇಳ್ಬೇಕು. ಯಾಕಂದ್ರೆ ಹಿರಣ್ಯಕಶಿಪು ಕೂಡ ಸಾವಿರಾರು ವರ್ಷಗಳ ಕಾಲ ತುಂಬಾ ಕಠಿಣವಾದ ತಪಸ್ಸನ್ನ ಮಾಡ್ತಾನೆ ಬ್ರಹ್ಮನನ್ನ ಕುರಿತು. ಬ್ರಹ್ಮದೇವ ಪ್ರತ್ಯಕ್ಷನಾದ್ಮೇಲೆ ನನಗೆ ಅಮರತ್ವವನ್ನ ಕರುಣಿಸು ಅಂತ ಕೇಳ್ತಾನೆ. ಆಗ ಬ್ರಹ್ಮದೇವ ಆ ರೀತಿ ಅಮರತ್ವವನ್ನ ಕೊಡೋದಿಕ್ಕೆ ಸಾಧ್ಯ ಇಲ್ಲ, ಅದನ್ನ ಬಿಟ್ಟು ಬೇರೆ ಏನಾದ್ರೂ ಕೇಳು ಅಂತ ಹೇಳ್ತಾರೆ. ಅಷ್ಟೇ ಬುದ್ಧಿವಂತಿಕೆಯಿಂದ ವರನು ಕೂಡ ಕೇಳ್ತಾನೆ. ಅದ್ ಹೇಗೆ ಅಂತಂದ್ರೆ, ಯಾವುದೇ ಕ್ರಿಮಿ ಕೀಟಗಳು, ಪ್ರಾಣಿ ಪಕ್ಷಿಗಳಿಂದ ಹಿಡಿದು ಮಾನವನಾಗಿರ್ಬಹುದು, ದೇವತೆಗಳು ಆಗಿರಬಹುದು, ಮತ್ತೆ ಆಯುಧಗಳಿಂದನೂ ಆಗಿರ್ಬಾರ್ದು, ಪ್ರಕೃತಿ ವಿಕೋಪದಿಂದನೂ ಕೂಡ ಆಗಿರ್ಬಾರ್ದು, ಮನೆ ಒಳಗು ಮನೆ ಹೊರಗು ಹಗಲು ಮತ್ತೆ ರಾತ್ರಿನೂ ಕೂಡ ಆಗಿರ್ಬಾರ್ದು. ಅಷ್ಟೇ ಅಲ್ಲದೆ ಭೂಮಿ ಮೇಲೆ ಮತ್ತೆ ಆಕಾಶದಲ್ಲಿ ಈ ರೀತಿ ತುಂಬಾನೇ ಬುದ್ಧಿವಂತಿಕೆಯಿಂದ ಇಂಥ ಎಲ್ಲದ್ರಿಂದನೂ ಕೂಡ ನನಗೆ ಮರಣ ಅನ್ನೋದು ಬರಬಾರ್ದು ಅಂತ ಕೇಳ್ಕೊಳ್ತಾನೆ, ವರನ ಕೇಳ್ಕೊಳ್ತಾನೆ. ಬ್ರಹ್ಮದೇವ ಅವ್ರಿಗೆ ತಥಾಸ್ತು ಅಂತ ಹೇಳ್ಬಿಡ್ತಾರೆ. ಅಲ್ಲಿಂದ ಅವನ ಅಟ್ಟಹಾಸ ಪ್ರಾರಂಭ ಆಗ್ಬಿಡುತ್ತೆ, ಅವನನ್ನ ಹಿಡಿಯೋರೇ ಇರೋಲ್ಲ. ಈ ರೀತಿ ಎಲ್ಲದ್ರಿಂದನೂ ನನಗೆ ಒಂದು ಮರಣ ಅನ್ನೋದಿಲ್ಲ ಅಂದ್ಮೇಲೆ ನಾನು ಕೂಡ ದೇವರಿಗೆ ಸಮಾನ ಆಗ್ಬಿಟ್ಟೆ ಅಂತ ತಿಳ್ಕೊಂಡು ತುಂಬಾನೇ ಒಂದು ಅವನ ಅಟ್ಟಹಾಸದಿಂದ ಮೆರಿತಾ ಇರ್ತಾನೆ. ಎಲ್ಲದಕ್ಕೂ ಒಂದು ಕೊನೆ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ? ಆದ್ರೆ ಅವನ ಮಗನೇ ಹರಿಭಕ್ತನಾಗಿ ಹುಟ್ಟಿ ಅವನ ಒಂದು ಸಂಹಾರಕ್ಕೆ ಕಾರಣ ಆಗ್ಬಿಡ್ತಾನೆ. ಪ್ರಹ್ಲಾದನ ಹರಿಭಕ್ತಿಗೆ ಮೆಚ್ಚಿದಂತ ವಿಷ್ಣು ನರಸಿಂಹನ ಅವತಾರವನ್ನ ತಾಳಿ ಹಿರಣ್ಯಕಶಿಪುವಿನ ಸಂಹಾರವನ್ನ ಮಾಡ್ತಾರೆ. ಯಾಕೆ ಅಂದ್ರೆ ಅವನು ವರ ಕೇಳಿರ್ತಾನಲ್ವಾ, ಈ ಕಡೆ ಮನುಷ್ಯನೂ ಆಗಿರ್ಬಾರ್ದು, ಪ್ರಾಣಿನೂ ಆಗಿರ್ಬಾರ್ದು, ಅಂದ್ರೆ ಮನುಷ್ಯನಿಂದ ಪ್ರಾಣಿಯಿಂದ ಕೂಡ ನನಗೆ ಸಾವು ಬರಬಾರ್ದು ಅಂತ. ಹಾಗಾಗಿ ಮನುಷ್ಯನ ರೂಪದಲ್ಲಿರುವಂತ ಒಂದು ಪ್ರಾಣಿ ಮೃಗ, ಯಾಕೆ ಅಂದ್ರೆ ಅವನು ಯಾವುದೇ ಆಯುಧಗಳಿಂದನೂ ಕೂಡ ನನಗೆ ಸಾವು ಬರಬಾರ್ದು ಅಂತ ಅನ್ಕೊಂಡಿರ್ತಾನೆ. ಹಾಗಾಗಿ ಒಂದು ನರಸಿಂಹ ಅವತಾರದಲ್ಲಿ ತನ್ನ ವಜ್ರದಂತ ಉಗುರುಗಳಿಂದ ಅವನ ಹೊಟ್ಟೆಯನ್ನ ಸೀಳಿ ಆ ಒಂದು ಕರಳನ್ನೆಲ್ಲ ತೆಗೆದು ಮಾಲೆಯಾಗಿ ಮಾಡ್ಕೊಂಡು, ಯಾಕೆ ಅಂದ್ರೆ ಹಿರಣ್ಯಕಶಿಪು ಕೋಪದಲ್ಲಿ ಹೇಳ್ತಾ ಇರ್ತಾನೆ, ನೀನೇನಾದ್ರೂ ನನ್ನ ಕೈಗೆ ಸಿಕ್ಬಿಟ್ರೆ ನೀನು ಹೊಟ್ಟೆನ ಹಾಗೆ ಬಗ್ದು ಕರಳನ್ನ ಮಾಲೆ ಮಾಡಿ ಹಾಕೊಳ್ತೀನಿ ಅಂತ. ಅವನಂದಿದ್ದು ಅವನಿಗೇನೆ ತಿರುಗುಬಾಣ ಆಗ್ಬಿಡತ್ತೆ. ಮನೆ ಒಳಗೂ ಇಲ್ಲ ಹೊರಗೂ ಇಲ್ಲ, ನಡು ಮಧ್ಯದಲ್ಲಿ ಹೊಸ್ತಿಲಿನ ಮೇಲೆ ಅವನನ್ನ ತನ್ನ ತೊಡೆ ಮೇಲೆ ಮಲಗಿಸ್ಕೊಂಡು ಹೊಟ್ಟೆಯನ್ನ ಸೀಳಿ ಕರಳನ್ನ ತೆಗೆದು ತನಗೆ ಮಾಲೆಯಾಗಿ ಹಾಕೊಳ್ತಾರೆ. ಆ ಒಂದು ಉಗ್ರ ರೂಪವನ್ನ ಶಾಂತ ಮಾಡೋ ಸಲುವಾಗಿ ಪ್ರಹ್ಲಾದನನ್ನು ಕೂಡ ಸೇರಿ ಎಲ್ಲಾ ದೇವಾನುದೇವತೆಗಳು ಶಾಂತಿ ಮಂತ್ರಗಳನ್ನ ಹೇಳ್ತಾ ನರಸಿಂಹ ಸ್ವಾಮಿಯನ್ನ ಶಾಂತಗೊಳಿಸಿ ಅವರನ್ನ ಸ್ತೋತ್ರಗಳಿಂದ ಸ್ತುತಿಸ್ತಾ ಅವರ ರೂಪವನ್ನ ಹೊಗಳ್ತಾ ಅವರನ್ನ ಶಾಂತಗೊಳಿಸ್ತಾರೆ. ಆಗ ಶಾಂತನಾದಂಥ ನರಸಿಂಹಸ್ವಾಮಿ ನನ್ನನ್ನ ತುಂಬಾ ನಂಬಿಕೆಯಿಂದ ಭಕ್ತಿಯಿಂದ ಯಾರೆಲ್ಲ ಆರಾಧನೆ ಮಾಡ್ತಾರೋ ಅಂಥವ್ರನ್ನ ಕೊನೆಯವರೆಗೂ ನಾನು ಕೈ ಬಿಡೋದಿಲ್ಲ ಅಂತ ಹೇಳಿ ವರನ ಕೊಡ್ತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ತುಂಬಾನೇ ಜೀವನದಲ್ಲಿ ಕಷ್ಟ ಇದೆ ಅಂತ ಅನ್ನೋರು ಪ್ರತಿ ಮಂಗಳವಾರ ನರಸಿಂಹಸ್ವಾಮಿಯ ಒಂದು ದರ್ಶನ ಮಾಡ್ಬೇಕು, ದೇವಸ್ಥಾನಗಳಿಗೆ ಹೋಗ್ಬೇಕು. ಇದ್ರ ಬಗ್ಗೆ ಈ ಹಿಂದೆ ಕೂಡ ನಾನು ವಿಡಿಯೋನ ಹಾಕಿದ್ದೆ. ನರಸಿಂಹ ಸ್ವಾಮಿಯ ಋಣಮೋಚಕ ಮಂತ್ರವನ್ನ ಮಂಗಳವಾರ ಪಠನೆ ಮಾಡ್ಬೇಕು, ದೇವಸ್ಥಾನಗಳಿಗೆ ಹೋಗ್ ಬನ್ನಿ ಅಂತ. ಹಾಗಾಗಿ ಈ ಒಂದು ನರಸಿಂಹ ಜಯಂತಿ ಕೂಡ ಮಂಗಳವಾರನೂ ಆಚರಣೆ ಮಾಡಬಹುದು, ಬುಧವಾರ ಬೆಳಗ್ಗೆ ಕೂಡ 7 ಗಂಟೆ ಒಳಗಾಗಿ ಮನೆಯಲ್ಲಿ ಪೂಜೆ ಮಾಡಬಹುದು. ಮಂಗಳವಾರ ಸಂಜೆ ಪೂಜೆನ ಮಾಡುವಂತವ್ರು ಹೊಸ್ತಿಲ್ಗೂ ಕೂಡ ದೀಪನ ಹಚ್ಚಿ ಪೂಜೆ ಮಾಡಿ. ಅಷ್ಟೇ ಅಲ್ಲದೆ ಆ ದಿನ ಸಾಧ್ಯವಾದ್ರೆ ದೇವಸ್ಥಾನಕ್ಕೆ ಹೋಗೋದಾದ್ರೆ ಮಂಗಳವಾರ ನರಸಿಂಹಸ್ವಾಮಿ ದರ್ಶನ ಮಾಡೋದು ಕೂಡ ತುಂಬಾನೇ ಒಳ್ಳೇದು. ದೇವಸ್ಥಾನಕ್ಕೆ ಹೋಗುವಾಗ ಜೇನುತುಪ್ಪ ಮತ್ತೆ ಎಳ್ಳನ್ನ ತಗೊಂಡು ಹೋಗ್ಕೊಡಿ. ಅದನ್ನ ಹಾಗೆ ಕೊಡಬಾರ್ದು. ಎಲೆ ಅಡಿಕೆ ಬಾಳೆಹಣ್ಣು 11 ರೂಪಾಯಿ ಕಾಣಿಕೆಯನ್ನ ಇಟ್ಟು ಅದನ್ನ ದೇವಸ್ಥಾನಕ್ಕೆ ಕೊಡಿ. ಎಳ್ಳನ್ನ ಕೊಡೋದ್ರಿಂದ ಪಿತೃದೋಷದ ಏನಾದ್ರೂ ಸಮಸ್ಯೆಗಳಿದ್ರೆ ನಿವಾರಣೆ ಆಗತ್ತೆ. ಇನ್ನು ಜೇನುತುಪ್ಪ ಮನೆಗೆ ಶಾಂತಿ ಮತ್ತೆ ಸಮೃದ್ಧಿ ಸಂತೋಷವನ್ನ ಹೆಚ್ಚು ಮಾಡ್ಕೊಡುತ್ತೆ. ಹಾಗಾಗಿ ಮಂಗಳವಾರ ಇದೆರಡನ್ನ ಮನೇಲಿಟ್ಟು ಪೂಜೆ ಮಾಡಿ ಎಲೆ ಅಡಿಕೆ ತಾಂಬೂಲ ಸಮೇತ ದಕ್ಷಿಣೆ ಸಮೇತ ದೇವಸ್ಥಾನಕ್ಕೆ ಕೊಟ್ಟು ಅರ್ಚನೆ ಮಾಡಿಸ್ಕೊಳ್ಳಿ. ಇನ್ನು ಮನೆಯಲ್ಲೇ ಸರಳವಾಗಿ ಪೂಜೆ ಮಾಡ್ಕೋತೀವಿ ಅಂತಂದ್ರೆ ಫೋಟೋ ಅಥವಾ ವಿಗ್ರಹ ಇರುವಂತವ್ರು ಅದನ್ನ ಮನೆಯಲ್ಲಿ ಇಟ್ಟು ಸ್ಥಾಪನೆ ಮಾಡಿ ಪೂಜೆನ ಮಾಡ್ಕೊಳ್ತಾರೆ. ಮನೆಯಲ್ಲಿ ನರಸಿಂಹ ಸ್ವಾಮಿಯ ಫೋಟೋ ವಿಗ್ರಹ ಏನೂ ಇಲ್ಲ ಅಂತ ಅನ್ನೋರು ಸಾಧಾರಣವಾಗಿ ನೀವು ಪ್ರತಿದಿನ ಮನೆಯಲ್ಲಿ ಹೇಗ್ ಪೂಜೆ ಮಾಡ್ತೀರೋ ಅದೇ ರೀತಿನೇ ಪೂಜೆ ಮಾಡ್ಕೊಳ್ಳಿ. ಕಡಲೆಬೇಳೆ ಪಾಯಸ ಅಥವಾ ಗೋಧಿ ನುಚ್ಚಿನ ಪಾಯಸವನ್ನ ನೈವೇದ್ಯಕ್ಕೆ ಇಟ್ಟು ಮನೆಯಲ್ಲಿ ನೀವು ಪೂಜೆ ಮಾಡಿ. 2 ತುಪ್ಪದ ದೀಪಗಳನ್ನ ಹಚ್ಚಲೇಬೇಕು. ತುಳಸಿ ಗಿಡದ ಮುಂದೆ ಕೂಡ ಒಂದು ತುಪ್ಪದ ದೀಪನ ಹಚ್ಚಬೇಕು. ತುಳಸಿ ಪತ್ರೆಗಳನ್ನ ಇಟ್ಕೊಳ್ಳಿ. ಅದರಿಂದ ನರಸಿಂಹಸ್ವಾಮಿಯ ಅಷ್ಟೋತ್ತರವನ್ನ ಕೂಡ ಮಾಡ್ಕೋಬಹುದು. ನೀವು ಕಳಸಕ್ಕೆ ಪೂಜೆ ಮಾಡಬಹುದು ಅಥವಾ ಲಕ್ಷ್ಮಿ ವಿಗ್ರಹ, ಲಕ್ಷ್ಮಿ ಫೋಟೋ, ವೆಂಕಟೇಶ್ವರನ ಫೋಟೋ ಅಥವಾ ಲಕ್ಷ್ಮೀ ವೆಂಕಟೇಶ್ವರನ ವಿಗ್ರಹ ನೀವು ಇಟ್ಕೊಂಡಿದ್ರೆ ಅದಕ್ಕೂ ಕೂಡ ನೀವು ಪೂಜೆ ಮಾಡ್ಕೋಬಹುದು. ತುಳಸಿಯಿಂದ ನರಸಿಂಹ ಸ್ವಾಮಿಯ ಅಷ್ಟೋತ್ತರವನ್ನ ಮಾಡ್ಕೋಬಹುದು. ಅಥವಾ ನರಸಿಂಹ ಸ್ವಾಮಿಯ ಈ ಒಂದು ಚಿಕ್ಕ ಮಂತ್ರನಾದ್ರೂ 108 ಸಲ ಹೇಳ್ಕೊಳ್ಳಿ, ತುಳಸಿ ಅರ್ಚನೆಯನ್ನ ಮಾಡ್ಕೊಳ್ಳಿ. ತುಂಬಾನೇ ಒಳ್ಳೆ ಫಲಗಳು ಸಿಗತ್ತೆ. ಆ ಭಗವಂತ ಹೇಳ್ದಾಗೆ ಯಾರು ನಂಬಿಕೆಯಿಂದ ಆ ಭಗವಂತನ ಪೂಜೆ ಮಾಡ್ತಾರೋ ಕೊನೆವರೆಗೂ ಅವ್ರ ಕೈ ಬಿಡೋದಿಲ್ಲ ಅಂತ. ನರಸಿಂಹ ಸ್ವಾಮಿ ಜಯಂತಿಯ ಆಚರಣೆ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ತಿಳ್ಕೊಂಡ್ರಿ ಅಲ್ವಾ?
21ನೇ ತಾರೀಕು ಮಂಗಳವಾರ ಸಂಜೆ ಕೂಡ ಪೂಜೆ ಮಾಡಬಹುದು. 22ನೇ ತಾರೀಕು ಬುಧವಾರ ಬೆಳಗ್ಗೆ 7 ಗಂಟೆ ಒಳಗಾಗಿ ಕೂಡ ಪೂಜೆನ ಮಾಡ್ಕೋಬಹುದು. ಹಾಗಾಗಿ ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೊಳ್ಳಿ, ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿ. ನಂಬಿದವ್ರನ್ನ ಭಗವಂತ ಯಾವತ್ತೂ ಕೂಡ ಕೈ ಬಿಡೋದಿಲ್ಲ. ಜೀವನದಲ್ಲಿ ನಂಬಿಕೆ ಅನ್ನೋದು ತುಂಬಾನೇ ಮುಖ್ಯ ಅಂತ ಹೇಳ್ತಾ ಇನ್ನಷ್ಟು ಮಾಹಿತಿ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?